ಸ್ನೇಹಿತರೆ ನಮಸ್ಕಾರ. Dailymadhyama ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ನಮ್ಮ Dailymadhyama ಶುರುವಾಗಿ ಸರಿಸುಮಾರು 10 ತಿಂಗಳಾಯಿತು. ಈ 10 ತಿಂಗಳಲ್ಲಿ ನಾನು ಕನ್ನಡ ಚಿತ್ರರಂಗದ ಅನೇಕ ನಿರ್ದೇಶಕರು, ನಟರು, ನಿರ್ಮಾಪಕರು, ಬಹಳಷ್ಟು ಜನರ ಸಂದರ್ಶನವನ್ನು ಮಾಡಿದ್ದೀನಿ. ಇಲ್ಲಿಯವರೆಗೂ ಸಂದರ್ಶನವನ್ನು ಮಾಡಿರುವಂತಹ ಬಹುತೇಕ ಇದರಲ್ಲೂ ಕೂಡ ನಾವು ಸಿನಿಮಾವನ್ನು ಸಂಭ್ರಮಿಸಿದ್ದೀವಿ, ನಮ್ಮ ಸುವರ್ಣಯುಗದ ಕಥೆಗಳನ್ನು ಕೇಳಿದ್ದೀವಿ. ಇವತ್ತು ನಾನು ಬಹಳ ನೋವಿನಿಂದ ಈ ಒಂದು ಸಂದರ್ಶನ ಮಾಡ್ತಾ ಇದ್ದೀನಿ. ಇದು ಸಂದರ್ಶನ ಅನ್ನೋದಕ್ಕಿಂತ ಯಾರಿಗೂ ಕೂಡ ಜೀವನದಲ್ಲಿ ಇಂತಹ ಸ್ಥಿತಿ ಬರಬಾರದು ಅಂತ ನಾನೊಬ್ಬ ಮನುಷ್ಯನಾಗಿ ಬಯಸ್ತೀನಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಕಲಾವಿದರ ಜೀವನದಲ್ಲಿ ಆದಾಗ ನಾವೆಲ್ಲರೂ ಕೂಡ ಬಹಳ ಬೇಗನೆ ಸ್ಪಂದಿಸ್ತೀವಿ. ಯಾಕಂತ ಹೇಳಿದ್ರೆ ಕಲಾವಿದರು ನಮ್ಮನ್ನು ರಂಜಿಸಿರ್ತಾರೆ, ತಮ್ಮ ಪಾತ್ರ ವೈವಿಧ್ಯಮಯ ಪಾತ್ರಗಳ ಮೂಲಕ ನಮಗೆ ಹತ್ತಿರ ಆಗಿರ್ತಾರೆ. ಸೊ ಹಾಗಾಗಿ ಅವರ ಜೀವನದಲ್ಲಿ ಏನಾದರೂ ಆದಾಗ ನಮಗೆ ಖಂಡಿತವಾಗ್ಲೂ ಬಹಳ ನೋವಾಗುತ್ತೆ. ಕಲಾವಿದರ ಜೀವನದಲ್ಲಿ ಹೀಗಾಯಿತು ಅಂತ ಯಾರ ಜೀವನದಲ್ಲಾದರೂ ಕೂಡ ಸಹಜವಾಗಿಯೇ ಆಗುತ್ತೆ. ಸೊ ಇವತ್ತು ಎಸ್, ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗಿದೆ, ನಾನು ಕನ್ನಡದ ಹಿರಿಯ ನಟ Harish Rai ಅವರ ಮನೆಯಲ್ಲಿದ್ದೀನಿ. ನನ್ನ ಪಕ್ಕದಲ್ಲಿ ಅವರಿದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದ್ರ ಬಗ್ಗೆ ನಾನು ತುಂಬ ಸುದೀರ್ಘವಾಗಿ ವಿವರವಾಗಿ ಅದನ್ನು ಹೇಳುವಂಥ ಅವಶ್ಯಕತೆ ಇಲ್ಲ. 3 ವರ್ಷಗಳ ಹಿಂದೆ Harish Rai ಸರ್ಗೆ ಈ ರೀತಿ ಆಗಿದೆ ಅಂದಾಗ ಖಂಡಿತವಾಗ್ಲೂ ಎಲ್ರಿಗೂ ಬೇಸರ ಆಗಿತ್ತು. ಅದಾದ ನಂತರ ಅವರ ಆರೋಗ್ಯ ಸುಧಾರಿಸಿದೆ ಅನ್ನುವಂತಹ ಒಂದು ವಿಚಾರ ಕೇಳಿ ಮನಸ್ಸಿಗೆ ಒಂದು ರೀತಿ ಏನೋ ಒಂದು ನೆಮ್ಮದಿ ಅಂತ ಅನ್ನಿಸ್ತು. ಒಬ್ಬ ಕಲಾವಿದರ ಜೀವನದಲ್ಲಿ ಮತ್ತೆ ಆರೋಗ್ಯ ಸುಧಾರಿಸಲಿ, ಅವರು ಮತ್ತೊಂದಷ್ಟು ಪಾತ್ರಗಳನ್ನು ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆ. ಕಳೆದ ಒಂದು ಅಥವಾ 2 ವಾರಗಳಿಂದ ಈಚೆಗಿನ ಬೆಳವಣಿಗೆ ಅಥವಾ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನುವಂತಹ ಸುದ್ದಿಯನ್ನು ಕೇಳಿದಾಗ ನನಗೆ ತುಂಬ ನೋವಾಯಿತು. ಯಾಕಂದರೆ ಅವರ ಆರೋಗ್ಯ ಸುಧಾರಿಸಿದೆ ಅಂದಾಗ ನನಗೆ Harish Rai ಸರ್ದು ಸಂದರ್ಶನ ಮಾಡಬೇಕು ಅಂತ ಬಹಳಷ್ಟು ಸಲ ಅವ್ರಿಗೆ ಕರೆ ಮಾಡಿದೆ. ನನಗೆ ಗೊತ್ತಿರಲಿಲ್ಲ ಅವರ ಆರೋಗ್ಯದಲ್ಲಿ ಈ ರೀತಿ ಆಗಿದೆ ಅಂತ. ಅವರಿಗೆಲ್ಲ ಒಂದು ಸಣ್ಣ ಸೂಚನೆ ಇತ್ತು, ನನ್ನ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ. ಹಾಗಾಗಿ ಅವರು ಅನೇಕ ಸಂದರ್ಭಗಳಲ್ಲಿ ಮಾಡೋಣ ಸರ್, ನಾನು ಊರಿಗೆ ಬಂದಿದ್ದೀನಿ, ವೆದರ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಈ ರೀತಿ ಬಹಳಷ್ಟು ಸಲ ಹೇಳಿದ್ರು. ಲಾಸ್ಟ್ ಫೆಬ್ರವರಿಯಲ್ಲಿ ಅವ್ರ ಜೊತೆ ನಾನು ಕೊನೆಯದಾಗಿ ಮಾತಾಡಿದ್ದೆ. ಸಂದರ್ಶನ ಸದ್ಯಕ್ಕೆ ಮಾಡೋದು ಬೇಡ ಅಂತ ನಿರ್ಧರಿಸಿದ್ದೆ, ಯಾಕಂದರೆ ಅವ್ರ ಆರೋಗ್ಯದಲ್ಲಿ ಇದೆ. ಆದರೆ ಈಗ ಒಂದು ವಾರದಿಂದ ಅವರ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರಾಯಿತು ಅಂತ ಕೇಳಿದಾಗ ನನಗೆ ತುಂಬ ನೋವಾಯಿತು. ಮತ್ತೆ ಅವರಿಗೆ ಸಂದರ್ಶನಕ್ಕಾಗಿ ಕರೆ ಮಾಡೋದಲ್ಲ, ಆರೋಗ್ಯ ವಿಚಾರಿಸೋದಕ್ಕಾಗಿ ನಾನು ಕರೆ ಮಾಡಿದೆ. ಇಷ್ಟರಲ್ಲಿ ಈಗ ಆಲ್ರೆಡಿ ಬಹಳಷ್ಟು ಕಡೆಗಳಲ್ಲಿ ಮಾತಾಡಿದ್ದಾರೆ ಸರ್. ನನ್ನ Dailymadhyama ವೀಕ್ಷಕರಿಗೆ ಇದನ್ನು ತಿಳಿಸ್ಬೇಕು. ನಮ್ಮ ಕೈಲಾದಷ್ಟು ನಮ್ಮ ಅಳಿಲು ಸೇವೆ ಅಂತ ನಾವು ಮಾಡಬೇಕು. ಕಲಾವಿದರು ನಮ್ಮನ್ನು ರಂಜಿಸಿದ್ದಾರೆ, ನಮಗೆ ಅವರಿಂದ ನಾವು ಇನ್ನೇನನ್ನ ಬಯಸೋದಕ್ಕೆ ಸಾಧ್ಯ? ಕಲಾವಿದರಾಗಿ ನಮಗೊಂದು ರಂಜಿಸಿದಾರಲ್ಲ, ಅದೇ ನಮಗೆ ಅವರು ಕೊಟ್ಟಂತಹ ಒಂದು ದೊಡ್ಡ ಇದು. ಹಾಗಾಗಿ ನಮ್ಮ ಕೈಲಾದಂಥ ಒಂದು ಸೇವೆಯನ್ನು, ಅಳಿಲು ಸೇವೆಯನ್ನು ಮಾಡಬೇಕು ಅಂತ ನಾನು ಸರ್ ಕೇಳಿದೆ. ಸೊ ಹಾಗಾಗಿ ಬನ್ನಿ ಅಂದರು. ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಆರ್ಥಿಕ ನೆರವಿನ ಅವಶ್ಯಕತೆ ಇದೆ ಸೊ ಅವರ ಚಿಕಿತ್ಸೆಗಾಗಿ. ಸೊ ಹಾಗಾಗಿ ನಮ್ಮ ಡೈಲಿ ಮಾಧ್ಯಮ ನೋಡುವಂಥ ವೀಕ್ಷಕರು ಯಾರೆಲ್ಲ ಇದ್ದೀರಿ, ನಿಮ್ಮ ಕೈಲಾದ ಮಟ್ಟಿಗೆ ಅವರಿಗೆ ಆರ್ಥಿಕ ನೆರವನ್ನು ನೀಡಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ಅವರ ಬ್ಯಾಂಕ್ ಡೀಟೇಲು ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನನ್ನ ಚಾನೆಲ್ನ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ವಿಡಿಯೋ ಮೇಲ್ಗಡೆ ಕೂಡ ಹಾಕಿರ್ತೀನಿ. ಎಲ್ಲರೂ ಅದನ್ನು ನೋಡಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಸರ್, ಏನು ಹೇಳ್ತೀರಿ ನಮ್ಮ ವೀಕ್ಷಕರಿಗೆ, ಡೈಲಿ ಮಾಧ್ಯಮ ವೀಕ್ಷಕರಿಗೆ?
ಮೊದಲನೇದಾಗಿ ಡೈಲಿ ಮಾಧ್ಯಮ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು.
ಮೊದಲನೇ
ಹಾಗೆ ನಾನು ಒಂದು ನಿಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಏನಕ್ಕೆ ಅಂದರೆ, ಪಾಪ ನೀವು ಅದೇ ಜನವರಿ ಫೆಬ್ರವರಿ ಹಿಂದೆನೇ ಇರ್ಬೋದು, ನೀವು ಆವಾಗ ನನ್ನ ಚಾನಲ್ ಒಂದು ಇಂಟರ್ವ್ಯೂ ಬೇಕು ಹೇಳಿದಾಗ ಆಗ್ತಾ ಇರಲಿಲ್ಲ ನನಗೆ. ಅಂದರೆ ನಾನು ಎಲ್ಲೋ ಒಂದು ಕಡೆ ಹೊರಗಡೆ ನನ್ನದು ಗೊತ್ತಾಗೋದು ಬೇಡ, ತುಂಬ ನಿಮ್ಮನ್ನು ಏನು ಇಲ್ಲ ನೆಕ್ಸ್ಟ್ ವೀಕ್ ನೋಡೋಣ, ಒಂದು 10 ದಿವಸ ಬಿಟ್ಟು ನೋಡೋಣ. ಏನಂದರೆ ಈ ಉಸಿರಾಟ ಸಮಸ್ಯೆ, ಆಮೇಲೆ ನನಗೆ ಈ ದೇಹದಲ್ಲಿ ಕೆಲವೊಂದು ಬಾಧೆಗಳು ಸ್ಟಾರ್ಟ್ ಆಗೋಯ್ತು, ಮನಸ್ಸು ನೆಮ್ಮದಿ ಇರಲಿಲ್ಲ.
ಆಗಲ್ಲ ಸರ್, ಆಗಲ್ಲ.
ಅದರಿಂದ ನನಗೆ ಇಂಟರ್ವ್ಯೂ ಕೊಡಲಿಕ್ಕೆ ಆಗಲಿಲ್ಲ. ಇವತ್ತು ಇಂಟರ್ವ್ಯೂ ಕೊಡದಿದ್ದರೂ ಕೂಡ ನಾನು ನನ್ನ ಕಷ್ಟಕ್ಕೆ ಬಂದು ಸ್ಪಂದಿಸ್ತೀನಿ ಅಂತ ಬಂದಿರೋದು ನೀವು. ನಾನು ಅದಕ್ಕೆ ನಿಮ್ಮನ್ನು ಕ್ಷಮೆನೂ ಕೇಳಿ ನಿಮ್ಮಲ್ಲಿ ನಾನು ಆಶೀರ್ವಾದ ಕೂಡ ಬಯಸ್ತೀನಿ. ನಿಮ್ಮ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ಜನರಲ್ಲಿ ಕೂಡ ನಾನು ಒಂದು ಆಶೀರ್ವಾದವನ್ನು ಪಡೆಯೋಕ್ಕೆ ಇಷ್ಟಪಡ್ತೀನಿ. ಕಾರಣ ಅಂದರೆ ಜನನೇ ಜನಾರ್ದನ, ಜನರ ಆಶೀರ್ವಾದ ನಾನು ಇಷ್ಟು 3 ವರ್ಷವರೆಗೆ ನಾನು ಕರ್ಕೊಂಡ್ಬಂದಿದ್ದೆ.
ಹ್ಞೂ ಹ್ಞೂ
ಈಗ ಮುಂದೆನೂ ನನಗೆ ಸ್ವಲ್ಪ ಡೌಟ್ ಇತ್ತು. ಮೊದಲು ನನಗೆ ಇದು ಯಾವಾಗ ಲಂಗ್ಸಿದೆಲ್ಲ ಪ್ರಾಬ್ಲಮ್ ಮುಗೀತು, ಹೊಟ್ಟೆಯಲ್ಲಿ ನೀರು ತುಂಬಿದಾಗ ಈಗ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಸ್ಪ್ರೆಡ್ ಆಗಿದೆ ಸ್ವಲ್ಪ.
ಹ್ಞೂ ಹ್ಞೂ
ಅದರಿಂದ ನನಗೆ ಸ್ವಲ್ಪ ಡೌಟ್ ಆಯಿತು. ಯಾಕಂದರೆ ಅವತ್ತು ಡಾಕ್ಟ್ರು 3 ವರ್ಷವರೆಗೂ ತೊಂದರೆ ಆಗಲಿಕ್ಕೆ ಏನಿಲ್ಲ ಜೀವಕ್ಕೆ ಅಂತ ಹೇಳಿದರು.
ಹ್ಞೂ
ಅದನ್ನು ನಾನು ಕೇಳಿದೆ ಡಾಕ್ಟ್ರ್ ಹತ್ರ, ಏನು ಹೇಗೆ ಏನಾಯಿತು ಡಾಕ್ಟ್ರ್ ಹೀಗೆ ನೋಡೋಣ, ಮೆಡಿಸಿನ್ ಟ್ರೈ ಮಾಡು ಅಂತ ಹೇಳಿದರು. ಆವಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ದುಃಖ ಆಗೋಯ್ತು, ಭಯನೂ ಆಗೋಯ್ತು. ಏನಪ್ಪ ಹೊಟ್ಟೆ, ನಾನು ಇಷ್ಟು ವರ್ಷ ನಾನು ಯಾವುದಕ್ಕೂ ಹೆದರಲಿಲ್ಲ, ಈ ಹೊಟ್ಟೆ ನನಗೆ ಸಾಥ್ ಕೊಡೋದು ಕಷ್ಟ ಆಗೋಯ್ತು. ಕೊಡ್ತಾ ಇಲ್ಲ, ಹೊಟ್ಟೆ ಉದ್ರೆ ಅದು ಲಂಗ್ಸಲ್ಲಿ ಬಂದು ಕೂತಾಗೆ ಆಗ್ತದೆ, ಗಾಳಿ ಶ್ವಾಸ ಎಳೀಲಿಕ್ಕೆ ಆಗೋದಿಲ್ಲ, ಓಡಾಡಲಿಕ್ಕೆ ಆಗೋದಿಲ್ಲ. ಈ 2-3 ತಿಂಗಳಲ್ಲಿ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ.
ಹ್ಞೂ
ಮಲಗಿದ್ರೆ ಯಾರಾದರೂ ಎಬ್ಬಿಸ್ಲಿಕ್ಕೆ ಕೈ ಕೊಡಬೇಕು, ಆಗಾಗ ಓಡಾಡಲಿಕ್ಕೆ ಆಗೋದಿಲ್ಲ, ಅನ್ನ ಹಾಕ್ಕೊಳ್ಳೋಕ್ಕೆ ಊಟ ಮಾಡೋಕ್ಕೆ ಎಲ್ಲ ಕಷ್ಟ.
ಹ್ಞೂ
ಈಗ ಸ್ವಲ್ಪ ಅದರದ್ದು ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ನಮ್ಮ ಡಾಕ್ಟ್ರು ಸ್ಕ್ಯಾನ್ ಮಾಡಿ ನೋಡಿದರು, ಪೆಟ್ ಸ್ಕ್ಯಾನ್ ಎಲ್ಲ ಮಾಡಿದರು. ಅವ್ರಿಗೂ ಗೊತ್ತಾಯಿತು ಸ್ಪ್ರೆಡ್ಡಿಂಗ್ ಸ್ವಲ್ಪ ಆಗಿದೆ. ಈಗ ಬೇರೆ ಮಾತ್ರೆ ಕೊಟ್ಟರು. ಬೇರೆ ಮಾತ್ರೆ ಕೊಟ್ಟರು ಅದು ಏನಾಗಿದೆ ಅಂದರೆ, ಆ ಮಾತ್ರೆಗಳ ಪವರ್ ಜಾಸ್ತಿ, ತುಂಬ ಪವರ್, ಸೈಡ್ ಎಫೆಕ್ಟ್ ಎಲ್ಲ ಇದೆ. ಕಿಡ್ನಿ ಸಮಸ್ಯೆ ಬಂತು ಸ್ವಲ್ಪ, ಲಿವರು ಬಂತು.
ಓಹ್ ಓಹೋ.
ಅಂದರೆ ಅವುಗಳ ಫಂಕ್ಷನ್ ಮೇಲ್ಕಡೆ ಆಗುತ್ತೆ ಮಾತ್ರೆ ಎಫೆಕ್ಟಿಗೆ. ಸೊ ನಾನು ಬೇರೆ ಹಾಸ್ಪಿಟ್ಲಲ್ಲಿ ತೋರಿಸ್ಬೇಕಾಯ್ತು ಆವಾಗ. ಸೊ ಅವರಿಗೂ ಭಯ ಇತ್ತು, ಕಿಡ್ನಿದೇ ಪ್ರಾಬ್ಲಮಾ ಜೀವನದಲ್ಲಿ ಅಥವಾ ಹೇಗೆ.
ಹ್ಞೂ
ನಾನು ಹೇಳಿದ್ದೀನಿ ಅವರಿಗೆ, ಸರ್ ಇಲ್ಲ, ನಾನು 2-3 ಈ ಟ್ಯಾಬ್ಲೆಟ್ಸ್ಗಳು ನಡೀತಾ ಇರಬೇಕಾದ್ರೆ ನಂಗೆ ಅದರದ್ದು ಸೈಡ್ ಎಫೆಕ್ಟ್ ಆಗ್ತಾಯಿತ್ತು.
ಹ್ಞೂ
ಬಟ್ ಅವರಿಗೆ ಡೌಟ್. ಸೊ ಅವರು ಟೆಸ್ಟ್ ಮಾಡಿಕೊಂಡು ಸ್ವಲ್ಪ ದಿನ ಹಾಸ್ಪಿಟ್ಲ್ ಇಟ್ಕೊಂಡು ಮೆಡಿಸಿನ್ ಸ್ಟಾರ್ಟ್ ಮಾಡಿದ ಮೇಲೆ ಅದು ಸ್ವಲ್ಪ ಕಂಟ್ರೋಲಿಗೆ ಬಂತು. ನಾನು ಹೇಳಿದ್ದೀನಿ, ಇದು ಅಂದರೆ ಕಿಡ್ನಿನೇ ಜೀವ ದೇಹಕ್ಕೆ ಸಮಸ್ಯೆ ತೋರಿಸ್ತಾ ಉಂಟಾ ಅಂತ. ನೀರು ತುಂಬಿದೆಲ್ಲ ಕಾಲು, ಈಗ ಕಾಲು ಫುಲ್ಲು ಏನು ಊತಗಳು ಸ್ಟಾರ್ಟ್ ಆಗಿದೆ ಕಾಲಲ್ಲಿ, ಅದು ಆಟೋಮೆಟಿಕ್ಕಾಗಿ ಗಾಯ ಆಗೋದು, ಉತ್ಕೊಳ್ಳೋದು
ಹಾಂ ಹಾಂ ಹಾಂ. ಓಕೆ. ಅದೇ ಕಿಡ್ನಿ ಸಮಸ್ಯೆ ಇದ್ದಾಗ ಸ್ವಲ್ಪ ಹಾಂ, ಗೊತ್ತು, ಹೌದು.
ಈಗ ಆಗ್ತದೆ ಅಂತ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರೋದು. ಬಟ್ ನಾನು ಹೇಳಿದ್ದೀನಿ ಹೀಗೆ ಹೀಗೆ ಇದೆ, ಪ್ರತಿ ಸರಿನೂ ಆ ಮಾತ್ರೆಯ ಒಂದು ಏನು ಹೀಟ್ ಅಂತಾರೆ, ಹೀಟ್ ಅಲ್ಲ, ಸೈಡ್ ಎಫೆಕ್ಟ್ ಒಂದು, ಅದು ದೇಹದ ಮೇಲೆ ತೋರಿಸುತ್ತೆ ಅದರ ಪವರ್ನ. ಅದು ಆವಾಗ ವೇರಿಯೇಷನ್ ಆಗ್ತದೆ, ಇಡೀ ದೇಹದ ಏನು ನಮ್ಮ ಸಿಸ್ಟಮ್ ಇದೆ ಎಲ್ಲ ವೇರಿಯೇಷನ್ ಆಗ್ತದೆ.
ಹ್ಞೂ
ಅದು ಮಾತ್ರೆ ಏನಂದರೆ ಅದು ಹೊಟ್ಟೆಗೆ ಹೋಗುದು, ಡೈಜೆಷನ್ ಆಗಿ ಅದು ಇದಕ್ಕೆ ಹೋಗುದು, ಯಾವುದು ಕ್ಯಾನ್ಸರ್ ಕಣಗಳಿಗೆ. ಬೇರೆ ಥೆರಪಿಯಲ್ಲಿ ಇದೆ, ಅದು ಇಂಜೆಕ್ಷನ್ ಅಂದರೆ ಬ್ಲಡ್ಡಿಂದ ಡೈಜೆಷನ್ ಸಿಸ್ಟಮ್ ಹಾಳಾಗೋದಿಲ್ಲ ಆಗ. ಇದು ನಮಗೆ ಡೈಜೆಷನ್ ಸಿಸ್ಟಮ್ ತೊಂದರೆ ಕೊಡ್ತದೆ.
ಹ್ಞೂ ಹ್ಞೂ
ಅದೆಲ್ಲ ಪ್ರಾಬ್ಲಮ್ ಆಗಿ ಅದನ್ನು ಸಾಲ್ವ್ ಮಾಡ್ಕೊಂಡು ಬಂದೆ. ಬಂದು ಮನೆಯಲ್ಲಿ ಸ್ವಲ್ಪ ದಿನದಲ್ಲಿ ಹೊಟ್ಟೆಯಲ್ಲಿ ಊತ ಸ್ಟಾರ್ಟ್ ಆಗೋಯ್ತು. ಅದು ನೀರು ತುಂಬಿಕೊಳ್ಳೋದು.
ಹ್ಞೂ
ಅದು ನೀರು ತುಂಬಿಕೊಂಡ ಮೇಲೆ ತುಂಬ ನಾನು ಸ್ವಲ್ಪ ಸಫರ್ ಆದೆ. ಅಂದರೆ ಡಾಕ್ಟ್ರಿಗೆ ಹೇಳಿದೆ, ನೋಡೋಣ ಏನು ಮಾಡೋದು ಅಂತೇಳಿ.
ಹ್ಞೂ.
ಸೊ ಇವಾಗ ಅದನ್ನು ಅವರು ಇವರೆಲ್ಲ ಏನು ಅವರದ್ದೇ ಆದದ್ದು ಟೀಮ್ ಇರ್ತದೆ, ಡಾಕ್ಟ್ರು ಏನು ಮಾಡೋಣ ಹೇಗೆ.
ಹೌದು.
ಸೊ ಆವಾಗ ಅದನ್ನು ನೋಡಿದ ಮೇಲೆ ಅವರು ಒಂದು ಇಂಜೆಕ್ಷನ್ ಸಜೆಷನ್ ಮಾಡಿದರು, ಈ ಥರ ಇಂಜೆಕ್ಷನ್ ಕೊಟ್ಟರೆ ಇದು ಕಂಟ್ರೋಲಿಗೆ ಬರ್ತದೆ ಅಂತ. ಸೊ ಆವಾಗ ನನ್ನ ಮಿಸ್ಸಸ್ನೆಲ್ಲ ಕರೆದು ಹಾಸ್ಪಿಟ್ಲಿಗೆ ಬರೋಕ್ಕೆ ಹೇಳಿ ಅಂಥೇಳಿ ಸ್ವಲ್ಪ ಮಾತಾಡಬೇಕು ಅಂತ ಕರ್ಕೊಂಡೋಗಿ ಮಾತಾಡಿದ್ರೆಲ್ಲ. ಏನು ಈ ನೋಡಿ, ಇದೊಂದು ಇಂಜೆಕ್ಷನ್ ಇದೆ, ಇದು ನಾವು ಸ್ಟಾರ್ಟ್ ಮಾಡಿದ್ರೆ ಅವ್ರು ಬೇಗ ಗುಣಮುಖ ಆಗ್ತಾರೆ. ಭಾಳಷ್ಟು ಜನ ತೊಗೊಂಡಿದ್ದಾರೆ, ಅದರಲ್ಲೊಬ್ಬರು ಬಾಲಿವುಡ್ ಸ್ಟಾರ್ ತೊಗೊಂಡಿದ್ದಾರೆ, ಅವ್ರಿಗೂ ತುಂಬ ಒಳ್ಳೆಯ ಸರಿದೆ,
ಸಂಜಯ್ ದತ್. ಹ್ಞೂ
ಅವ್ರಿಗೆ ಒಳ್ಳೆಯ ರೆಸ್ಪಾಂಡ್ ಮಾಡಿದೆ ಅದು. ಸೊ ಅದನ್ನೇ ಮಾಡುವ ನಾವು. ಸೊ ಆವಾಗ ಓಕೆ ಆಯಿತು, ಎಷ್ಟಾಗುತ್ತೆ ಹೌದು, ಒಂದು ಇಂಜೆಕ್ಷನ್ಗೆ 3,55,000 ಅದು. ಸರಿ ಒಂದಲ್ವ, ಆಯಿತು ನೋಡು. ಆದಮೇಲೆ ಹೇಳ್ತಾರೆ, ಇಲ್ಲ 3,55,000 ಒಂದು ಇಂಜೆಕ್ಷನ್ಗೆ, ಅದು 21 ದಿನಕ್ಕೆ ಒಂದು ಸರಿ ಕೊಡ್ತೀವಿ, ಮತ್ತೆ 21 ದಿನಕ್ಕೆ ಒಂದು ಕೊಡ್ತೀವಿ, ಮತ್ತೆ 21 ದಿನ 3 ಇಂಜೆಕ್ಷನ್, 63 ದಿನಕ್ಕೆ 3 ಇಂಜೆಕ್ಷನ್, ಒಂದು ಸೈಕಲ್ ಅದು.
ಇದನ್ನು ನಾವು ಫಸ್ಟ್ ಇಟ್ಕೊಂಡಿರ್ಬೇಕು, ಅಮೌಂಟ್ ಆಗಲಿ ಎಲ್ಲ ಏನೇ.
ಫಸ್ಟ್ ಒಂದು ಸೈಕಲ್ಗೆ.
ಹಾಂ, ಇದು ಎಷ್ಟು ಮುಂದೆ ಹೋಗ್ತದೆ ಎಂಬುದು ಆಮೇಲೆ ಡಿಪೆಂಡ್ ಆಗ್ತದೆ ದೇಹದ ಮೇಲೆ. ದೇಹ ಏನು ರೆಸ್ಪಾಂಡ್ ಮಾಡ್ತಾ ಉಂಟು, ಎಷ್ಟರ ಮಟ್ಟಿಗೆ ಇದು ರೆಸ್ಪಾಂಡ್ ನಡೀತದೆ ಅವರಿಗೆ ಅಂತ ನೋಡಿಕೊಂಡು ಅವರನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ, ಇದನ್ನು ಮಾಡಬೇಕು ಅಂತ.
ಓಕೆ.
ನಾನು ಸರಿ ಆಲ್ರೆಡಿ ಇಷ್ಟೆಲ್ಲ ಆಗಿದೆ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನು ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.